ಹೊಟ್ಟೆಯ ಬೊಜ್ಜು ಕರಗಿಸಬೇಕೇ? ಅನಾನಸ್ ಹಣ್ಣಿನ ನೆರವು ಪಡೆಯಿರಿ. ಹೊಟ್ಟೆಯ ಬೊಜ್ಜನ್ನು ಕರಗಿಸಲು ಅನಾನಸ್ ಹಣ್ಣು ನೆರವಾಗುತ್ತದೆ. ಅದು ಹೇಗೆ ಅಂತ ಅಚ್ಚರಿ ಆಗ್ತಾ ಇದೆ ಅಲ್ವೇ? ಆದ್ರೂ ನೀವು ನಂಬಲೇಬೇಕು. ಅನಾನಸ್ ಹಾಗೂ ಒಂದು ಚಮಚ ಜೇನು ಬೆರೆಸಿ ಮಾಡಿದ ಜ್ಯೂಸ್ ಖಂಡಿತ ನಿಮ್ಮ ಬೊಜ್ಜನ್ನು ಕರಗಿಸುತ್ತದೆ. ಅನಾನಸ್ ಮತ್ತು ಕೆಲವು ಪರಿಕರಗಳನ್ನ ಸರಿಯಾದ ಕ್ರಮದಲ್ಲಿ ಬಳಸಿದರೆ ಶೀಘ್ರವಾಗಿ ಬೊಜ್ಜನ್ನ, ಹೊಟ್ಟೆಯ ಕೊಬ್ಬನ್ನ ಕರಗಿಸಿ ನಿಮ್ಮ ನೆಚ್ಚಿನ ಉಡುಪುಗಳನ್ನ ನೀವು ಧರಿಸಬಹುದು. ಕೊಬ್ಬು ಶರೀರದ ಸೌಂದರ್ಯವನ್ನೇ ಕುಂದಿಸುವುದು ಅಲ್ಲದೆ ಅನಾರೋಗ್ಯವೂ ಸಹ ಇದಾಗಿದೆ. ಅಲ್ಲದೆ ಕೆಲವು ಸಂದರ್ಭಗಳಲ್ಲಿ ಬಿಗಿಯಾದ ಉಡುಗೆಗಳನ್ನು ತೊಟ್ಟಿರುವ ಸಂದರ್ಭದಲ್ಲಿ ಆತ್ಮವಿಶ್ವಾಸವನ್ನು ಸಹ ಅದು ಕುಂದಿಸುತ್ತದೆ. ಸ್ಥೂಲಕಾಯ ಹಲವು ಕಾಯಿಲೆಗಳಿಗೆ ಮುಕ್ತ ಆಹ್ವಾನವಾಗಿದೆ. ವಿಶೇಷವಾಗಿ ಸಂಧಿವಾತ, ರಕ್ತದ ಒತ್ತಡ, ಅಧಿಕ ಕೊಲೆಸ್ಟ್ರಾಲ್, ಹೃದಯ ಸಂಬಂಧಿ ತೊಂದರೆಗಳು ಮೊದಲಾದವು ಇತರರಿಗಿಂತ ಸ್ಥೂಲ ದೇಹಿಗಳಿಗೆ ಬಹು ಬೇಗ ಆವರಿಸುತ್ತವೆ. ಆದ್ದರಿಂದ ಸ್ಥೂಲಕಾಯದಿಂದ ಹೊರಬರುವುದು ಅತ್ಯಂತ ಅಗತ್ಯವಾಗಿದೆ. ಸ್ಥೂಲಕಾಯವನ್ನು ಕರಗಿಸುವ ಮೂಲಕ ಮೈಕಟ್ಟು ಸಹ ಸುಂದರವಾಗಿದ್ದು ಹಲವು ಕಾಯಿಲೆಗಳಿಂದ ರಕ್ಷಣೆಯನ್ನ ಪಡಿಬಹುದು. ಈ ಕಾರ್ಯಕ್ಕೆ ಗುಳಿಗೆಗಳನ್ನು ಸೇವಿಸುವುದು ಅಪಾಯಕಾರಿಯಾಗಿದ್ದು ಇದಕ್ಕೆ ಸುರಕ್ಷಿತವಾದ ಮನೆಮದ್ದುಗಳೇ ಉತ್ತಮ ಅನ್ನೋದಾಗಿದೆ. ಈ ನಿಟ್ಟಿನಲ್ಲಿ ಅನಾನಸ್ ಸಮರ್ಥವಾದ ಆಯ್ಕೆಯಾಗಿದ್ದು ಶೀಘ್ರವಾಗಿ ಕೊಬ್ಬು ಕರಗಿಸಲು ನೆರವಾಗುತ್ತದೆ. ಇದಕ್ಕೆ ಅಗತ್ಯವಾಗುವ ಸಾಮಗ್ರಿಗಳು ಎರಡೇ: ಅನಾನಸ್ ಹಣ್ಣಿನ ತಿರುಳು 2 ಬಿಲ್ಲೆಗಳು ಹಾಗೂ ಜೇನುತುಪ್ಪ 1 ದೊಡ್ಡ ಚಮಚ. ಇದನ್ನು ಸೇವಿಸಿ ಅದರ ಜೊತೆಗೆ ವ್ಯಾಯಾಮ ಮಾಡಿದಲ್ಲಿ ಕನಿಷ್ಠ 2 ತಿಂಗಳ ಕಾಲ ಈ ಪೇಯವನ್ನು ನೀವು ಉಪಯೋಗಿಸಿದಲ್ಲಿ ನಿಮ್ಮ ಬೊಜ್ಜ ಕರಗುವುದು ಖಚಿತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.